ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಸಂಪಾತಿಯು ಸೀತಾದೇವಿ ಇರುವ ಸ್ಥಳವನ್ನು ಅಂಗದನಿಗೆ ಹೇಳಿದ್ದು ಎಂಬ ಐವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ಗಂಭೀರ ಧ್ವನಿಯುಳ್ಳ ಸಂಪಾತಿಯು ಆ ಕಪಿನಾಯಕರ ದೈನ್ಯವನ್ನು ಕಂಡು ಮನಕರಗಿ ಕಣ್ಣೀರು ತುಂಬಲು ಅವರನ್ನು ಕುರಿತು ಪ್ರೀತಿ ವಚನಗಳನ್ನು ನುಡಿಯುತ್ತಾ ಹೀಗೆಂದನು. ಎಲೈ ಕಪಿನಾಯಕರುಗಳಿರ, ನನ್ನ ತಮ್ಮನಾದ ಜಟಾಯುವು ರಾವಣನೊಡನೆ ಯುದ್ಧವನ್ನು ಮಾಡಿ ಶರೀರವನ್ನು ಬಿಟ್ಟನೆಂಬ ಸುದ್ದಿಯನ್ನು ಕೇಳಿದೆನು. ಈಗ ಆತನನ್ನು ಕೊಂದ ವೈರಿಯಾದ ರಾವಣನನ್ನು ಕೊಲ್ಲುವುದಕ್ಕೆ ನನ್ನ ಗರಿಗಳು ಸುಟ್ಟು ಹೋಗಿರುವುದರಿಂದಲೂ ನನ್ನ ವೃದ್ಧಾಪ್ಯದಿಂದಲೂ ಶಕ್ತಿಯಿಲ್ಲದೆ ಸುಮ್ಮನೆ ಇರಬೇಕಾಗಿದೆ. ಜಟಾಯುವು ನಾನು ಅಣ್ಣ ತಮ್ಮಂದಿರು, ನಾವು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಪಂಥದಿಂದ ಮೇಲಕ್ಕೆ ಹೋಗುತ್ತಾ ನಮ್ಮ ರೆಕ್ಕೆಗಳಿಂದ ಆಕಾಶಮಂಡಲವನ್ನು ವ್ಯಾಪಿಸಿಕೊಂಡು ಸೂರ್ಯಮಂಡಲಕ್ಕೆ ಹಾರಿ ಹೋದೆವು. ಮಧ್ಯಾಹ್ನದ ಸಮಯವಾಗಲು ಸೂರ್ಯ ಕಿರಣಗಳಿಂದ ನನ್ನ ತಮ್ಮನಾದ ಜಟಾಯುವು ಸುಟ್ಟು ಹೋಗುವನೆಂಬ ಭಯದಿಂದ ನಮ್ಮ ಸ್ನೇಹಭಾವವನ್ನು ನೆನೆದು ನಾನು ಜಟಾಯುವಿಗೆ ಮೇಲುಭಾಗದಲ್ಲಿ ಸೂರ್ಯಕಿರಣಗಳು ಆತನ ಮೇಲೆ ಬೀಳದ ಹಾಗೆ ಮರೆಯಾಗಿ ನಿಂತೆನು. ಅದರಿಂದಾಗಿ ದಹಿಸಲ್ಪಟ್ಟು ಗರಿಯು ಸುಟ್ಟು ಹೋಗಿ ಈ ವಿಂಧ್ಯ ಪರ್ವತದಲ್ಲಿ ಬಿದ್ದೆನು. ಅದು ಮೊದಲಾಗಿ ನಾನು ಈ ವಿಂಧ್ಯ ಪರ್ವತದಲ್ಲೇ ಇದ್ದು ಯಾವ ದಿಕ್ಕಿಗೂ ಹೋಗಲಾರದೆ ಜಟಾಯುವಿನ ವೃತ್ತಾಂತವನ್ನು ಅರಿಯದಿರುವೆನು ಎಂದು ನುಡಿದನು. ಈ ಆ ಮಾತನ್ನು ಕೇಳಿ ಅಂಗದನು ಸಂಪಾತಿಯನ್ನು ಕುರಿತು, ಸಂಪಾತಿ, ನೀನು ಬಹುಕಾಲದಿಂದ ಅರಿಯದಿದ್ದ ಜಟಾಯುವಿನ ವೃತ್ತಾಂತವನ್ನು ನಾನು ಹೇಳಿದೆನಾದ್ದರಿಂದ ನೀನು ರಾವಣನಿರುವ ಸ್ಥಳವನ್ನು ತಿಳಿದಿದ್ದರೆ ಹೇಳು. ರಾಕ್ಷಸಾಧಮನಾದ ರಾವಣನು ಅವಿವೇಕದಿಂದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದನು. ಆತನಿರುವ ಸ್ಥಾನವು ಇಲ್ಲಿಗೆ ಸಮೀಪವೋ ದೂರವೋ ಹೇಳು ಎಂದು ಕೇಳಿದನು. ಮಹಾತ್ಮನಾದ ಸಂಪಾತಿಯು ಆ ಕಪಿನಾಯಕರಿಗೆ ಸಂತೋಷ ಹುಟ್ಟುವ ಹಾಗೆ ತಾನರಿತವರೆಗೂ ರಾವಣನಿರುವ ಸ್ಥಳವನ್ನು ಹೇಳಬೇಕೆಂದೆಣಿಸಿ ಅಂಗದಾದಿಗಳನ್ನು ಕುರಿತು ಎಂತೆಂದನು. ಎಲೈ ಕಪಿನಾಯಕರುಗಳಿರ, ನಾನು ವಚನ ಮಾತ್ರದಿಂದಲಾದರೂ ಶ್ರೀರಾಮನಿಗೆ ಪ್ರಿಯೋಪಕಾರವನ್ನು ಪ್ರಿಯೋಪಕಾರವನ್ನು ಮಾಡುತ್ತೇನೆ. ನಾನು ಈ ಉದಕದಲ್ಲಿರುವ ವರುಣಲೋಕವನ್ನು ಬಲ್ಲೆನು. ವಾಮನಾವತಾರ ಮಾಡಿದ ಪರಮ ಪುರುಷನು ಬಲಿಚಕ್ರವರ್ತಿಯಿಂದ ಭೂಧಾನವನ್ನು ಪಡೆದು ಭೂಮಿಯನ್ನು ಅಳೆಯುವುದಕ್ಕಾಗಿ ತ್ರಿವಿಕ್ರಮನಾಗಿ ಅಡಿಯಿಟ್ಟ ಮೂರು ಪಾದಗಳನ್ನು ನೋಡಿದೆನು.
ದೇವಾಸುರರು ಸಮುದ್ರ ಮಂಥನವನ್ನು ಮಾಡಿ ಅಮೃತವನ್ನು ತೆಗೆದದ್ದನ್ನು ಕಂಡಿದ್ದೇನೆ. ಶ್ರೀರಾಮನ ಕಾರ್ಯಕ್ಕೆ ನೆರವಾಗುವುದು ನನ್ನ ಕರ್ತವ್ಯ. ನನಗೆ ವೃದ್ಧಾಪ್ಯದಿಂದ ತನುಗುಂದಿ ಪ್ರಾಣಗಳು ಶಿಥಿಲವಾಗಿವೆ. ರಾವಣನು ಎತ್ತಿಕೊಂಡು ಹೋಗುತ್ತಿದ್ದಾಗ ರೂಪಲಾವಣ್ಯವತಿಯಾಗಿ ಸರ್ವಾಭರಣ ಭೂಷಿತೆಯಾಗಿ ನವ ಯೌವನ ಕೋಮಲಾಂಗಿಯಾದ ಒಬ್ಬ ಸ್ತ್ರೀಯು ಹಾ ರಾಮ ಹಾ ಲಕ್ಷ್ಮಣ ಎಂದು ಮೊರೆಯಿಡುತ್ತಾ ಹೋಗುತ್ತಿದ್ದುದನ್ನು ನಾನು ಕಂಡೆನು. ಆ ದೇವಿಯು ಮೈ ಮುರಿದು ಕಾಲುಗಳನ್ನು ನೀಡಿ ತನ್ನ ಆಭರಣಗಳನ್ನು ಈಡಾಡುತ್ತಿರಲು ಆಕೆಯು ಉಟ್ಟಿದ್ದ ಪೀತಾಂಬರದ ಸೆರಗು ಪರ್ವತಾಗ್ರದಲ್ಲಿರುವ ಸೂರ್ಯ ಪ್ರಭೆಯಂತೆ ಕಾಣುತ್ತಿತ್ತು. ಆ ದೇವಿಯು ಕಾರ್ಮುಗಿಲುಗಳೊಡ್ಡುಗಳಲ್ಲಿ ಅಂತರಿಕ್ಷ ಮಾರ್ಗದಲ್ಲೊಪ್ಪುತ್ತಿರುವ ಮಿಂಚಿನಂತೆ ಕಪ್ಪಾದ ರಾವಣನ ಸಮೀಪದಲ್ಲಿ ಕಾಣುತ್ತಿದ್ದಳು. ರಾಮ ರಾಮ ಎಂದು ಮೊರೆಯಿಡುತ್ತಿದ್ದುದರಿಂದ ಆಕೆಯೇ ಸೀತಾದೇವಿಯಾಗಿರಬೇಕು. ಎಲೈ ಕಪಿನಾಯಕರುಗಳಿರ, ರಾವಣನಿರುವ ಸ್ಥಾನವನ್ನು ಹೇಳುತ್ತೇನೆ ಕೇಳಿ. ರಾವಣನು ವಿಶ್ರವಸುವಿನ ಮಗನು, ಕುಬೇರನ ತಮ್ಮನು, ಲಂಕಾ ಪಟ್ಟಣದಲ್ಲಿರುವನು. ಲಂಕಾ ದ್ವೀಪವು ಸಮುದ್ರ ಮಧ್ಯದಲ್ಲಿ ಇಲ್ಲಿಗೆ ನೂರು ಗಾವುದ ದೂರದಲ್ಲಿರುವುದು. ಆ ದ್ವೀಪದಲ್ಲಿ ದೇವಶಿಲ್ಪಿಯಾದ ವಿಶ್ವಕರ್ಮನು ಸುವರ್ಣಮಯವಾದ ಚಾವಡಿಗಳಿಂದಲೂ ಸುವರ್ಣಮಯವಾದ ಉಪ್ಪರಿಗೆಗಳಿಂದಲೂ ಅತಿ ರಮಣೀಯವಾದ ಲಂಕಾ ಪಟ್ಟಣವನ್ನು ನಿರ್ಮಿಸಿದನು. ಆ ಪಟ್ಟಣದಲ್ಲಿ ರಾವಣನ ವಶದಲ್ಲಿ ಸೀತಾದೇವಿಯು ಹೊಂಬಣ್ಣದ ಸೀರೆಯನ್ನುಟ್ಟುಕೊಂಡು ಮುಖ ಕಾಂತಿಗೊಂದಿ ದೈನ್ಯ ಭಾವದಿಂದ ರಾಕ್ಷಸ ಸ್ತ್ರೀಯರ ಕಾವಲಿನಲ್ಲಿ ಸೆರೆಯಾಗಿದ್ದಾಳೆ. ಸಮುದ್ರದಿಂದ ಸುತ್ತುವರಿಯಲ್ಪಟ್ಟ ಲಂಕಾ ದ್ವೀಪದಲ್ಲಿ ಜನಕರಾಜ ಜನಕರಾಯನ ಮಗಳಾದ ಸೀತಾದೇವಿಯು ಇದ್ದಾಳೆ. ನೀವು ನೂರು ಗಾವುದ ದೂರ ಸಮುದ್ರವನ್ನು ದಾಟಿ ಈ ಸಮುದ್ರದ ತೆಂಕಣ ತೀರಕ್ಕೆ ಹೋಗಿ, ಅಂದರೆ ಈಗ ಇರುವ ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಹೋಗಿ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದರೆ ರಾವಣನನ್ನು ಕಾಣುವಿರಿ, ಸೀತಾದೇವಿಯನ್ನು ಕಾಣುವಿರಿ. ನೀವು ತಾಮಸ ಮಾಡದೆ ವೇಗದಿಂದ ಸಮುದ್ರವನ್ನು ದಾಟಿ ಲಂಕಾ ಪಟ್ಟಣಕ್ಕೆ ಹೋದರೆ ಸೀತಾದೇವಿಯನ್ನು ಕಂಡು ತಿರುಗಿ ಬರುವಿರಿ. ಈ ವಿಷಯದಲ್ಲಿ ಸಂಶಯವಿಲ್ಲ. ನಾನು ಅಂತರಿಕ್ಷ ಲೋಕ ಪರ್ಯಂತ ಹೋಗಿ ನಾನಾ ದಿಕ್ಕುಗಳನ್ನು ಕಾಣುವೆನು. ಅಂತರಿಕ್ಷ ಲೋಕಕ್ಕೆ ಪಕ್ಷಿಗಳೆಲ್ಲವೂ ಹೋಗುವವಾದರೂ ಅದಕ್ಕೂ ತಾರತಮ್ಯವುಂಟು. ಅಂತರಿಕ್ಷ ಮಾರ್ಗದಲ್ಲಿರುವ ಸಪ್ತ ಸ್ಕಂಧಗಳಲ್ಲಿ ಭೂಲೋಕದಿಂದ ಮೊದಲನೆಯ ಸ್ಕಂಧ ಪರ್ಯಂತ ಧಾನ್ಯೋಪಜೀವಿಗಳಾದ ಪಕ್ಷಿಗಳು ಸಂಚರಿಸುವವು. ಎರಡನೆಯ ಸ್ಕಂಧ ಪರ್ಯಂತ ವಾಯಸಗಳಿಗೆ ಸಂಚಾರವುಂಟು. ಮೂರನೆಯ ಸ್ಕಂಧ ಪರ್ಯಂತ ಕ್ರೌಂಚ ಪಕ್ಷಿ ಮೊದಲಾದವುಗಳಿಗೆ ಸಂಚಾರವುಂಟು. ಗಿಡಗಳಿಗೆ ಗಿಡಗಳಿಗೆ ನಾಲ್ಕನೆಯ ಸ್ಕಂಧ ಪರ್ಯಂತ ಸಂಚಾರವುಂಟು. ಹದ್ದುಗಳಿಗೆ ಐದನೆಯ ಸ್ಕಂಧದವರೆಗೂ ಸಂಚಾರವುಂಟು. ರೂಪ ಯೌವನ ಪರಾಕ್ರಮವುಳ್ಳ ಹಂಸ ಪಕ್ಷಿಗಳಿಗೆ ಆರನೆಯ ಸ್ಕಂಧ ಪರ್ಯಂತವೂ ಸಂಚಾರವುಂಟು. ಗರುತ್ಮಂತನಿಗೆ ಸಪ್ತ ಸ್ಕಂಧ ಪರ್ಯಂತವೂ ಸಂಚಾರವುಂಟು. ನಾವು ಗರುತ್ಮಂತನ ವಂಶದಲ್ಲಿ ಹುಟ್ಟಿದವರಾದ ಕಾರಣ ನಮಗೆ ಎಷ್ಟು ದೂರ ಹೋಗಲು ಸಾಮರ್ಥ್ಯವಿದೆ. ಆದ ಕಾರಣ ನಾನು ಎಲ್ಲ ದೇಶಗಳನ್ನು ಬಲ್ಲೆನು. ಮಾಂಸಾಹಾರಿಯಾದ ರಾವಣನು ಲೋಕದಲ್ಲಿ ನಿಂದಿತವಾದ ದುಷ್ ದುಷ್ಕರ್ಮವನ್ನು ಮಾಡಿದನು. ನೀವು ನನ್ನ ತಮ್ಮನಾದ ಜಟಾಯುವನ್ನು ರಾವಣನು ಕೊಂದನೆಂದು ಹೇಳಿದ್ದರಿಂದ ರಾವಣನು ನನಗೆ ಶತ್ರುವಾಗಿದ್ದಾನೆ. ನೀವು ಲಂಕಾಪಟ್ಟಣಕ್ಕೆ ಹೋಗಿ ಸೀತಾದೇವಿಯನ್ನು ಕಂಡು ಬಂದರೆ ನಿಮ್ಮಿಂದ ರಾವಣನು ನಾಶವಾಗುವನು. ಆಗ ನಾನು ನನ್ನ ವೈರಿಯಾದ ರಾವಣನ ಹಗೆಯನ್ನು ತೀರಿಸಿಕೊಂಡವನಾಗುವೆನು. ನಾನು ಇಲ್ಲಿಂದಲೇ ಲಂಕಾಪಟ್ಟಣದಲ್ಲಿರುವ ರಾವಣನನ್ನು ಸೀತಾದೇವಿಯನ್ನು ಕಾಣುತ್ತಿದ್ದೇನೆ. ನನಗೆ ಗರುತ್ಮಂತನಂತೆ ದಿವ್ಯವಾದ ದೃಷ್ಟಿಪಾಟವವಿದೆ. ಅದರಿಂದಲೂ ಆಹಾರ ಬಲದಿಂದಲೂ ನನಗೆ ನೂರು ಯೋಜನ ಪರ್ಯಂತ ಸಂಚಾರವು ಅಲ್ಲಿ ನಡೆಯುವ ವೃತ್ತಾಂತಗಳು ಕಾಣಿಸುವವು. ಇದೀಗ ನನ್ನ ವೃತ್ತಾಂತ. ಇನ್ನು ಮುಂದೆ ನೀವು ಸಮುದ್ರವನ್ನು ದಾಟಿ ಹೋಗುವ ಉಪಾಯವನ್ನು ಕಾಣಿರಿ. ನೀವು ಅವಶ್ಯವಾಗಿ ಸೀತಾದೇವಿಯನ್ನು ಕಂಡು ನಿಮ್ಮ ಇಷ್ಟಾರ್ಥವನ್ನು ಪಡೆಯುವಿರಿ, ಸಂಶಯವಿಲ್ಲ. ನನ್ನನ್ನು ನೀವು ಸಮುದ್ರ ತೀರಕ್ಕೆ ಕರೆದುಕೊಂಡು ಹೋದರೆ ನಾನು ಸ್ವರ್ಗಸ್ಥನಾದ ಜಟಾಯುವಿಗೆ ತಿಲತರ್ಪಣಗಳನ್ನು ಕೊಡುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿದ ಕಪಿನಾಯಕರು ಸೂರ್ಯ ಕಿರಣಗಳಿಂದ ಗರಿಗಳು ಸುಟ್ಟು ಹೋಗಿದ್ದ ಸಂಪಾತಿಯನ್ನು ಸಮುದ್ರ ತೀರಕ್ಕೆ ಹೊತ್ತುಕೊಂಡು ಹೋಗಿ ಆತನು ತನ್ನ ತಮ್ಮನಾದ ಜಟಾಯುವಿಗೆ ಉದಕ ಕ್ರಿಯೆಯನ್ನು ಮಾಡಿದ ಬಳಿಕ ತಿರುಗಿ ಹೊತ್ತುಕೊಂಡು ಬಂದು ಮೊದಲಿದ್ದ ಸ್ಥಳದಲ್ಲಿ ಬಿಟ್ಟು ಆತನ ಮುಖವಾರ್ತೆಯಿಂದ ಸೀತಾದೇವಿಯ ವೃತ್ತಾಂತವನ್ನು ಕೇಳಿ ಅತ್ಯಂತ ಸಂತುಷ್ಟ ಚಿತ್ತರಾದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.